ಕೆಟ್ಟೈತಿ ತಲಿ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಏ ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಬಾಳ ಅಂತೈತಿ ಚಿವು ಚಿವು ಚಿವ್ವ, ಅರ್ಣ ಹೊಡ್ಯಾವನ ಪವ ಪವ. ಗುಬ್ಬಿ ಬಾಳ ಅಂತೈತಿ ಚಿವು ಚಿವು ಚಿವ್ವ, ಅರ್ಣ ಹೊಡ್ಯಾವನ ಪವ ಪವ. ಏ ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಬಾಳ ಅಂತೈತಿ ಚಿವು ಚಿವು ಚಿವ್ವ, ಅರ್ಣ ಹೊಡ್ಯಾವನ ಪವ ಪವ. ಗುಬ್ಬಿ ಬಾಳ ಅಂತೈತಿ ಚಿವು ಚಿವು ಚಿವ್ವ, ಅರ್ಣ ಹೊಡ್ಯಾವನ ಪವ ಪವ.
ಅವ ಬರ್ತಾನ ಪವ್ ಪವ್ ಅಂತಾನ, ಇವ ಬರ್ತಾನ ಏನಂತಾನ ಗೊತ್ತಿಲ್ಲ ನನಗೇನು.
Once more.
ಕೇಳ ಮಾಮನ.
ನೋಡಿ ನಿಂತ ಹಕ್ಕಿಗಳಿಗೆ ಜಯವಾಗಲಿ.
ಬರ್ರಿ ಮೆಂಬರ್ ಸಾಹೇಬ್ರ, ಇದ ಹುರಿಪಿನಾಗ ನಮ್ಗಟ್ಟ ಆಶೀರ್ವಾದ ಮಾಡಿ ಬಿಡ್ರಲ್ಲ.
ಆಶೀರ್ವಾದ ಏನ್ ಮಾಡ್ತೇವೋ ಏ ಗಿಡ್ಡ, ಅಲ್ಲಿ ನನಗೆ ಹೊಟ್ಟೆ ಊರಿನ ಹೋಯ್ದ.
ಏ, ನಿನಗ್ಯಾಕೆ ಹೊಟ್ಟಿ ಉರಿ ಬಿಡ್ತೈತಿ ಓ ಮಾರಾಯ? ನಿನಗ್ಯಾಕೆ ಹೊಟ್ಟಿ ಬಿಡ್ತೈತೆ? ನಾ ಈಕಿ ಜೋಡಿ ಕೈ ಹಿಡಿದ ಕುಣಿದ್ರೆ ನಿನಗ್ಯಾಕೆ ಹೊಟ್ಟಿ ಉರಿ ಬಿಡ್ತೈತೆ?
ಏ ತಮ್ಮ, ಅದು ನನ್ನ ಕಪಾಟ್ಲೆ ಕಸ್ಕೋಬೇಡದನ.
ಏ, ನಿನ್ನ ಕಪಾಟ್ ಅಟ್ಟಲ್ಲ ಓ ಮಾರಾಯ, ನಿನ್ನ ಕಪಾಟ್ ಅನ್ನಕ್ ಹೋಗ್ಬಾರ್ದ, ನಮ್ದು ಕಪಾಟ್ ಅದ ಐತೆ.
ನೀ ಹತ್ರಾಗ ಕುಂತಿ ಏನ?
ಹಾ.
ಅವ ಕುಂತಾನ, ನೀನು ಕುಂದ್ರ ಬಾ ಬಂದ್.
ಏ ಏನಿದ ರತ್ನ, ಏನಿದೆ ಮೋಸ?
ಇದು ಮೋಸ ಅಲ್ಲ ರಾಜ, ನೀನ್ ಯಾಕೆ ಆಗ್ತಿ ರೋಷ? ಇದು ನಡ್ದೈತಿ ಈ ಲೋಕದಾಗ ಪ್ರೀತಿ ಆಟ.
ಹೌದು, ಹಿಂಗ ಮಾಡಿ ಪ್ರೀತಿ ಆಟ ಇಲ್ಲ ಎಷ್ಟು ಗಂಡ ಹುಡುಗರ್ನ ಅಲವು ಬಿಡ್ತಿ.
ಇನ್ನು ಯಾರನ್ನೂ ಬಡ್ದಿಲ್ಲ.
ಇನ್ನೂ ಯಾರನ್ನೂ ಬಡ್ದಿಲ್ಲ, ಈಗ ಬಡ್ಯಾಕ ಗಂಟು ಬಿದ್ದಿ ಏನ್ರಿ? ಅದೇನೋ ಅದು ಅಲ್ಲ, ಇವನ್ ಹೆಂಗ ನಿಮ್ಮ ಮನಸ್ಸೋತಿ? ಇವ್ನು ನೋಡಿದೇನ ಮಂಗ್ಯಾನ ಮೋತಿ.
ನೋಡಿನಲ್ಲ ಸೈಜ್ ಅದಕ್ಕ.
ಸೈಜಾ?
ಬಾರ್ರವ್ವ.
ಅಲ್ಲ.
ಏ ಮಾ ಖುಷಿ ಖುಷಿ.
ಅಲ್ಲ ರತ್ನ, ಈ ಕಡೆ ತೆರ್ಸಲ್ಲ ನೀನು ಮೋತಿ. ಅವ್ವ ಎಷ್ಟು ಚಂದ ಆಗೈತೆ, ಸೀಪಿ ಹೋಗೋದು ಮಾವಿನ ಗೊಟ್ಟಾಗಿತ್ಲ.
ಅಲ್ಲ, ಅರವಾಗಿರ್ಬೇಕು ನೋಡು.
ಅದ್ರ ಕ್ವಾಟದಾಗ ಏನೈತೆ ಅವ ತಿಳ್ಕೊಂಡಿಲ್ಲ.
ಅದ್ರ ಬಗ್ಗೆ ಅವನಿಗೆ ಗೊತ್ತಿಲ್ಲ, ಅದು ಎಷ್ಟು ಮಸ್ತ್ ಇರ್ತೈತೆ ಅನ್ನೋದು ಅವನಿಗೆ ಹೆಂಗ್ ಗೊತ್ತೈತಿ?
ಹಾ ಹಾ, ಬರೀ ಅವ್ ವಯರ್ ಕಟ್ ಮಾಡೋದು ಜೋಡಿಸೋದು, ವಯರ್ ಕಟ್ ಮಾಡೋದು.
ಅದಕ್ಕ ಎಲ್ಲಾರು ಬಂದ್ ಅದನ್ನ ಚೀಪ್ತಿರ್ತಾರ.
ಹಾ, ಅದಟ್ಟ ಗೊತ್ತೈತೆ ಅವಂಗ.
ಈಗ ನೋಡ್ರಲ್ಲ, ಸೀಪಿ ಹೋಗೋದು ಮಾವಿನ ಗೊಟ್ಟಿದ್ದು ಹತ್ರ ಹಂಗ ಹೆಂಗ ಹಿಂಗ ಮುಂದೆ ಪತ್ತು ಬಂದಿರ್ತಾವ, ಹಂಗ ಬಂದವ ಎಲ್ಲ.
ಹಂಗಲ್ಲ, ಗೊಟ್ಟ ಯಾವಾಗ ನಾಡ್ತೈತಿ ಅದನ್ನ ವಿಚಾರ ಮಾಡಿ.
ಹೌದು, ಇಬ್ರು ಯಾಕೆ ಹಿಂಗ್ ಜಗಳ ಮಾಡ್ತೀರಿ? ನಾವೆಲ್ಲ ಫ್ರೆಂಡ್ಸ್ ಇದ್ದಂಗೆಲ್ಲ ಚೀರಾಡ್ಬಾರ್ದು.
ಹಾ ಏಯ್ ಏನು ಏ ಹೋಳಿ ಹುಣ್ಣಿಮೆ ಕಾಮ ರಾಮ, ಹೋಳಿ ಹುಣ್ಣಿಮೆ ಕಾಮ.
ಹಾ.
ಎಲ್ಲಿಗೆ ಹೋತಾ ಹೋತ ಲೈನ್.
ಏ ಬಾರಿ, ಏ ಮಡ್ಡಿಗೆ ಬಾರ ಗಿಡ್ಡಿ, ನಂದತ್ತಿ ಕೂರಿ ದಡ್ಡಿ.
ಆ. ಹೌದಾ?
ಮಡ್ಡಿಗೆ ಬಾರ ಗಿಡ್ಡಿ, ನಂದತ್ತಿ ಕೂರಿ ದಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ.
ಹೌದಾ? ಆ.
ಮುದ್ದಾಗ ಸಿಕ್ಕೈತಿ ಬಾಳ ಬಾರಿ ಕಂಬನ ಬಡ್ಡಿ.
ಹಿಡಿಬೇಡ ನನ್ನ ಬಂಡಿ, ಬರ್ಬೇಡ ನೀನೇ ಓಡಿ. ಹಿಡಿಬೇಡ ನನ್ನ ಬಂಡಿ, ಬರ್ಬೇಡ ನೀನೇ ಬಡ್ಡಿಯ ಹಿಡಿದರ ಹುಡುಗಾಡುತ್ತ ಹರಿದೇನ ಚೆಂಡಿ, ಬಡ್ಡಿಯ ಹಿಡಿದರ ಹುಡುಗಾಡುತ್ತ ಹರಿದೇನ ಚೆಂಡಿ.
ಬಾಳ ದಿನದಿಂದ ಐತಿ ಕಣ್ಣ ಇಳಿಸಕ್ಕೆ ನನಗೀ ಪಟ್ಟಿ ಬನ್ನ. ಬಾಳ ದಿನದಿಂದ ಐತಿ ಕಣ್ಣ ಇಳಿಸಕ್ಕೆ ನನಗೀ ಪಟ್ಟಿ ಬನ್ನ.
ಹಿಡಿದರ ಹುಡುಗ ನನ್ನ ಬಡ್ಡಿ, ಬಿಡುದಿಲ್ಲ ಹರಿತೇನ ನಿನ್ನ ಚೀಟಿ. ಹಿಡಿದರ ಹುಡುಗ ನನ್ನ ಬಂಡಿ, ಬಿಡುದಿಲ್ಲ ಹರಿತೇನ ನಿನ್ನ ಚೀಟಿ.
ಒರಿ ಜವರಿ ಪೋರಿ ಮುದ್ದಕ್ಕೆಲ್ಲರಿ ಹೋರಿ ಬಡ್ಡಿಗೆ ಬರಗಿಡ್ಡಿ ನಂದತೆ ಕೊರಿ ದಡ್ಡಿ ಬಡ್ಡೆಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಬಡ್ಡಿ. ಬಡ್ಡೆಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಬಡ್ಡಿ. ಬಡ್ಡೆಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಬಡ್ಡಿ.
ಸಾಕಾ? ಸಾಕಾ?
ನೀ ಎಬಸ.
ಸಾಕಾ?
ಏನ್ ಸಾಕಾಗಿಲ್ಲ ನಿಂಗೆ?
ಎಬಸ್ರ?
ನೀ ಎಬಸ ಎಬಸ.
ಮಾಸ್ತರ, ಇದ ಅವ್ರ ಒಳಗ ಒಂದ್ ಒಗದ್ ಬಿಡು.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಯಬಸ್ ಯಬಸ್.
ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ.
ತಗೋ ಮಾವ.
ಕಾಲೇಜ್ ತುಂಬಾ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯದಿ ಏನಂತ. ಹೌದಲ್ಲ ಗುಲಾಬಿ ಹೂವ, ನನಗ ಕೊಟ್ಟಲ್ಲ ಮನಗಂಡ ನೋವ. 1 2 3 4.
ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನನ್ನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯಕಿ ಏನಂತ. ಹೌದಲ್ಲೇ ಗುಲಾಬಿ ಹೂವ, ನನಗೆ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲೇ ಗುಲಾಬಿ ಹೂವ, ನನಗೆ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ.
ಗುಡಚಿನ ಮಲಗಿ ಗೋಕಾಕ ಫಾಲ್ಸ ತಿರುಗಿದ್ದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವಿ ಕುಂದ ತಿನಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೇಲ್ಪುರಿ ತಿನಿಸಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ಫುಡ್ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ತಿನ್ನಿಸಿದನೆಲ್ಲ ಹಕಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಯಾಗ ಏನು ತಕವಲ್ಲ ಗಳಗಳ ಅಳತೀನಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತಿಲ್ಲ ನಿದ್ದಿ. ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುದಿಲ್ಲ. ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುದಿಲ್ಲ.
ಸಾಕಮ್ಮಮ್ಮ?
ಹೇಳ.
ಸಮಾಧಾನ ಆತಿಲ್ಲ ನಿನಗ?
ಎಟ್ಟ ಚಂದ ವ್ಯವಸ್ಥಿರಿ.
ಎಬ್ಸಾಕ ಕರ್ಸರಿ ನಮ್ಮನ್ನ?
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ರೆಡಿನ ಅದೀರಿ ನಾವು.
ಏಯ್, ಎತ್ತ ಬೇಡ ಎತ್ತ ಬೇಡ ಮ್ಯಾಕ ನೀ
ಯಬಸ್ ಯಬಸ.
ಏನದ?
ಎತ್ತಿದರ ಸುಮ್ಮರತ್ತಿ ಲೋಕ.
ಸುಮಾರತಿ ಲೋಕ.
ಏ, ಎತ್ತ ಬೇಡ ಎತ್ತ ಬೇಡ ಮ್ಯಾಕ ನೀ ಎತ್ತಿದರ ಸುಮ್ಮರತ್ತಿ ಲೋಕ.
ನೀ ಎತ್ತ ಬೇಡ ಎತ್ತ ಬೇಡ ಮ್ಯಾಕ, ನೀ ಎತ್ತಿದರೆ ಸುಮರತಿ ಲೋಕ. ಕೊಡತನ ಒಂದ ಲಾಕ ಕೊಡತನ ಒಂದ ಲಾಕ ಎನ್ನ ಹುಡುಗಿ.
ಮಾಮ, ಸಾಕ್ ಹೋಗುಮ, ಮತ್ ಕಲ್ಲು ಹೋಗುದು ಈಗದಾರ ನಮಗೂ. ಬರ್ರಿ ಹೋಗೋಣ,
ಎಲ್ಲ
ಒಳ ಹೋಗುಣ್ರಿ.
ಹೋಗೋಣ ಹೋಗೋಣ.
ಹಾ.
ಯಾಕೆ ಸಕಾತು?
ಯಾಕ
ಸಾಕಾಗಿಲ್ಲ, ಕಲ್ಲು ಹೋಗುದ್ ಈಗದಾರ ಮತ್ ಮಾಲ್ಯಾಕ್ರ.
ಬೇಕಾಗೈತ್ಯಾ?
ಹಂಗಲ್ಲ,
ಅವ್ರ ಅನ್ಬೇಕು, ನಿಂದ ಒಬ್ಬೇಕಿದ ಇಲ್ಲವ, ಎಲ್ಲಾರ್ದೈತಿ, ನೀನ್ ಒಬ್ಬೇಕೆ ಮಾಡಿದ್ರೆ ಹೆಂಗ್?
ಎಲ್ಲಾರ್ದು ಐತೆ, ಇಬ್ರು ಲೆವೆಲ್ ಅಂತ ಹೇಳಿದ್ಲ. ಇದಾಗ ನೋಡುನು ಅಂದ್ಲ, ಅದಕ್ಕ ಸಾಕ್.
ಏನದ?
ಆ ತಾಕತ್ತ
ತಾಕತ್ತನ ಬ್ಯಾರೆನೆ ನೋಡಿ ಅಂದಂಗ ಮಾಮ ಈಗ ಚಾಲು ಮಾಡಿದೇನ ಅನ್ಕೊಂಡೆ.
ಏಯ್ ನಡಿ.
ಮಾಡೋಣ ಅಂದ್ರ ಮಾಡ.
ಏ, ಹತ್ತ ಬಾರ ಹೀರೋ ಹೊಂಡ ತೋರಸ.
ಹೌದ.
ಹತ್ತ
ಹತ್ತ ಬಾರ ನನ್ನ ಹೋಂಡ ತೋರಿಸ್ತೀನಿ ಈಗ ನೆಲ್ದ. ಹತ್ತ ಬಾರ ಹೀರೋ ಹೊಂಡ ತೋರಿಸ್ತೀನಿ ಈಗ ನೆಲ್ದ. ನೀ ಅದಿಯ ಪಾಡವಾಂಡ ನಾನಂತೂ ಜಗದ ಮಂಡ. ನೀ ಅದಿಯ ಪಾಡವಾಂಡ ನಾನಂತೂ ಜಗದ ಮಂಡ.
ನಿನ ಕಾಡಿಗೆ ನಾಲ್ಕು ತೀರ ಅದರಂಗು ಬಂತೀರ. ನಿನ ಕಾಡಿಗೆ ನಾಲ್ಕು ತೀರ ಅದರಂಗ ಪಂಚೈರ. ಹುಡುಗ ಹೋಗೋದಿಲ್ಲ ಜೋರ, ನೀ ಯಾಕ ಬೇಡ ಗೇರ. ಹುಡುಗ ಹೋಗೋದಿಲ್ಲ ಜೋರ, ನೀ ಯಾಕ ಬೇಡ ಗೇರ.
ಹತ್ತ ಬಾರ ನನ್ನ ಉಣ್ಣ. ಒತ್ತತ್ತಿ ಹತ್ತೇನ ನಾಗೇರ ಬಾಳ ಜೋರ, ಮಸ್ತೈತಿ ನನಗಾಟಿ ಹತ್ತ ಮೀ ನೋಡಬಾರ. ಗಾಡಿಯ ಹೊಡಿಲಾಕ ಊರಾಗ ನಾನು ಶೂರ, ಬ್ಯಾಡ ಈ ಹುಡುಗಿ ನೀ ನನ್ನ ಹಗರ. ಹಾಕೊಂಡ ಮಿಂಚುವ ಪರಕಾರ ಎಷ್ಟಂತ ಮಾಡತ್ತೆ ವಯ್ಯಾರ, ಹಾಕೊಂಡ ಮಿಂಚುವ ಪರಕಾರ ಎಷ್ಟಂತ ಮಾಡತ್ತೆ ವಯ್ಯಾರ, ವಯ್ಯಾರ ಸಿಂಗಾರ ವಯ್ಯಾರ.
ನಿನಗಾಡಿಗೆ ನಾಲ್ಕು ಗೈರ, ಅದರೆಂಗೋ ಪಂಚೈರ. ನಿನಗಾಡಿಗೆ ನಾಲ್ಕು ಗೈರ, ಅದರೆಂಗೋ ಪಂಚೈರ. ಹುಡುಗ ಹೋಗೋದಿಲ್ಲ ಜೋರ, ನೀ ಯಾಕ ಬೇಡ ಗೇರ. ಹುಡುಗ ಹೋಗೋದಿಲ್ಲ ಜೋರ, ನೀ ಯಾಕ ಬೇಡ ಗೇರ.
ಹೋಗೋಣ.
Only CSK.
ಹೋಗೋಣ, ಹೋಗೋಣ.
ಹೋಗೋಣ.
ಏ ತಮ್ಮ.
ಯಪ್ಪ, ಕುಂದರಿ ಸುಮ್ಮನ.
ಏನಿದ್ರ ನಮ್ಮದ RCBನ.
ನಾವು CSK.
17 17 ವರ್ಷ ಆತವನ, ಅವನ ಕಪ್ಪು ಬಿಟ್ಟಿಲ್ಲ, ಇನ್ನು ನಿಖಿಲ್ ಬಿಟ್ಟು ಕೊಡ್ತಾನ ಅಣ್ಣ.
ಇದೊಂದ್ ಕ್ಯಾಪ್ ಗದಿದ್ ಗೆಸ್ಟ್
ಒಟ್ಟ ಬಿಡು ಮಾತಲ್ಲ, ನಾನು ಜಯ ಮಾಡಿದಾಗ ಇಲ್ಲ.
ಮಕ್ಕೋರಿ, ಊಟ ಮಾಡ್ರಿ ಇಲ್ಲ ಮಕ್ಕೋರಿ, ಹೋಗಮ್ಮ.
ಹಂಗಲ್ಲಪ್ಪ, 17 ವರ್ಷ ಆತ RCB cup ಬಿಟ್ಟು ಕೊಟ್ಟಿಲ್ಲ, ನಾನು ನಿನ್ನ ಬಿಟ್ಟು ಕೊಡಂಗಿಲ್ಲ ಅಂತ ಹೇಳತ್ತೇನೆ ಇವಾಗ.
17 ವರ್ಷ ಆತು, ಏನು ಬಿಟ್ಟು ಕೊಟ್ಟಿಲ್ಲ ಕೇಳು.
ಮಮ್ಮ, ಮೈಕ್ ಹಿಡ್ಕೊ ಫಸ್ಟ್.
ಅಲ್ಲ, 17 ವರ್ಷ ಆತು, ಏನು ಬಿಟ್ಟು ಕೊಟ್ಟಿಲ್ಲ ಕೇಳವ.
ಏನ್ ಬಿಟ್ಕೊಟ್ಟಿಲ್ಲ ಮಮ್ಮ? ಹೆಂಡತಿ ಬಿಟ್ಕೊಟ್ಟಿಲ್ಲ?
ಕೇಳ.
ಸರಿ, ನಾ ಕೇಳ್ತೀನಿ, ಹೆಂಡತಿ ಬಿಟ್ಕೊಟ್ಟಿಲ್ಲ?
ಏ, RCBನ RCB.
RC ಬೇಡ, ಅಲ್ಲಿ ಹೆಂಡತಿನ ಬಿಟ್ಕೊಟ್ಟನೇನ ಅನ್ಕೊಂಡೆ.
ಏ ಇಲ್ಲ, ನೀ ತಿಳ್ಕೊಂಡು ಅದನ್ನ ಬಿಟ್ಟು ಕೊಡ್ತೀನಿ, ನೀ ಯಾಕೆ ತಗೊಂಡು ಹೋಗ್ಬಿಡ್ತಿದ್ನ.
RCB ಅಂದ್ರ ಲಾಂಗ್ ಫಾರ್ಮ್ ಏನ್ ಕೇಳವನ? RCB ಅಂದ್ರ ಏನ್ ಕೇಳವನ?
ಹಾ, RCB long form ಹೇಳಪ್ಪ ಮಮ್ಮ.
ಓರೆ.
RCB long form ಹೇಳ.
ವ್ಯಾಪಾರ ಮೇಲೆ ಕ್ರಿಕೆಟ್ ಹಾ.
ತಡಿ, RCB fan ಅಂತಿ, ಲಾಂಗ್ ಫಾರ್ಮ್ ಹೇಳ ಅದ್ರದ್ದು.
ಅವ್ವಾ. ಏ.
ಹೇಳ್ರಪ್ಪ ಲಾಂಗ್ ಫಾರ್ಮ್.
ಏ, ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿಯಾನ ಬೆಲ್ಲಕ್ಕಿ, ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿಯಾನ ಬೆಲ್ಲಕ್ಕಿ.
ಜಾತ್ರೆಗೆ ಬಾರ ಗಿತ್ತಿ ಎರಡು ಬಂದ ಬೆಳಕಿ ಪ್ರೀತಿ ಹುಟ್ಟಿದನ ಮಾಡೋಣ ಗೆಳತಿ ನೋಡದ ಗೆಳತಿ ಬೆಳತನಕ ಕೂಡಿಕೊಂಡ ಗೆಳತಿ ಮಾಡೋಣ ಜಾತಿ.
ಅಲ್ಲ, ಲಾಂಗ್ ಫಾರ್ಮ್ ಹೇಳೋದು ಹಾಡ ಆಡ್ತಾನಪ್ಪ ಇವ. ಇರ್ಲಿ ಬಿಡು ಮಾಮ, ಹೇಳಿಕೊಂಡ್ ಹೇಳಿದ್ರ ಅದ್ರ ಲಾಂಗ್ ಫಾರ್ಮ್ ಗೊತ್ತೈತೆ. ನಾ ಇನ್ ಬರ್ತೀನಿ, ಟಾಟಾ.
ಏ, ನಿಮ್ಮ ಅಪ್ಪನ ದಂಡ ಬರತ್, ನಾವ ಹೋಗ್ತೇವ.
ಬೇಡ ಬಾ, ಈ ಕಡೆ ಹೋಗೋಣ ಇಬ್ರವ್ರು.
ಇಲ್ಲ, ನಮ್ಮ ಅಪ್ಪನ ಜೊತೆ ನಿಂದಿರ್, ನಾ ಹೋಗ್ತೀನಿ. ಅಲ್ಲಿ ನಮ್ಮ ಅಪ್ಪನ ದಿಂಡು ಬರಾತೈತಿ, ಹೋಗುಂ ಬರ್ರಿ ಲಗುನ.
ಏ ಬೇಡ, ಈ ಕಡೆ ಹೋಗೋಣ ಬಾ.
ಏ, ಹೋಗಿ ಬಾರೋ ಪಾರಿವಾಳ ಗೆಳತಿಯ ಮನೆ ತನಕ, ಹೋಗಿ ಬಾರೋ ಪಾರಿವಾಳ ಗೆಳತಿಯ ಮನೆ ತನಕ, ಪ್ರೀತಿಯ ನಮ್ಮದು ಸುದ್ದಿ ಎಲ್ಲ ನೆತ್ತಿ ಬರುತನಕ, ನೆತ್ತಿ ಹತ್ತಿಲ್ಲ ಬೆಳತನಕ, ಚಿಂತೆ ಹತ್ತೈತಿ ನನ್ನ ಮನಕ, ನೆತ್ತಿ ಇಲ್ಲರಿ ಬೆಳತನಕ, ಚಿಂತೆ ಹತ್ತೈತಿ ನನ್ನ ಮನಕ.
ಏ ಲಗುನ ಈ ಕಡೆ ಹೋಗೋಣ ಬಾ, ಆ ಕಡೆ ಬೇಡ, ಈ ಕಡೆ.
ಮುಗಿತಾ ನಿನ್ ಭಜನ?
ಆ.
ನಮ್ಮ ಅಪ್ಪನ್ ದಿಂಡು ಬರಾತೈತಿ, ಬಾ ಹೋಗು ನಂದೆ.
ಭಜನೆ ಹಾಡುದಿದ್ರ ಹಾಡ್ಲ, ಅದಕ್ಕೆ ಯಾಕೆ ಬೇಡ? ಹಾಡು ನೀನ, ಹಾಡ್ತಾನ.
ಏನ್ ಆಡ್ಲಿ ಭಜನ ಅಲ್ಲೇ?
ಭಜನೆ ಹಾಡ್ಲ.
ಹಾಡ್ಲೆ?
ಹಾ.
ಮಾಸ್ತರ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರ ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ. ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ.
ಮಾಮಗಳ ನೀವು ಹಂಗ್ ಚೀರ್ಬೇಡ್ರಿ ಮಾಮ, ಎದುರು ಓಡ್ಗಿಡೇನ ಮತ್ ನನ್ ಜೊತೆ ಮಾಡೋರು ಯಾರು ಇರಂಗಿಲ್ಲ.
ಏ ಇಲ್ಲ, ಹಾಡ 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 ಹಾಡ.
ಹಾಡ್ಲೆ?
ಭಜನೆ ಹಾಡ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರ್ನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಹೋಗ್ತಾರ ಹುಡುಗಿರ ನೋಡತಕ, ಹುಡುಗಿರ ನೋಡತಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರ್ನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಹೋಗ್ತಾರ ದನ ಕಾಯಕ, ದನ ಕಾಯ.
ಏ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ. ಏ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ. ಸತಿಯರಿಗೆ ಪತಿಯ ದೇವರ ಅನಿಸೈತಿ, ಗಂಡನ ಸೇವೆ ಮಾಡೋದು ಹೆಣ್ಣಿನ ಧರ್ಮ ಐತಿ. ಸತಿಯರಿಗೆ ಪತಿಯ ದೇವರ ಅನಿಸೈತಿ, ಗಂಡನ ಸೇವೆ ಮಾಡೋದು ಹೆಣ್ಣಿನ ಧರ್ಮ ಐತಿ. ಹಿಂಗಾದರ ಸಂಸಾರ ಸಾಗುದು ಸರಳ ಐತಿ, ಹಿಂಗಾದರ ಸಂಸಾರ.
ಸಾಗುದು ಸರಳ ಐತಿ, ಮುತ್ತಿನಂತ ಮಕ್ಕಳ ಹುಟ್ಟುದು ಗ್ಯಾರಂಟಿ. ಏ,
ಇನ್ನ ಸಾಕ.
ಈಕಿ ಕೆಳಗ್ ಕುತ್ಕೊಂಡ್ ನಾನು ಸೇವೆ ಮಾಡಕತ್ತಳ ಇಲ್ಲಿ.
ಏ ಬಿಡು, ತಲೆ ಕುತ್ಕೊಂಡಾಗ ಸೇವಾ ಮಾಡೋಳಕ ಬಿಡೋಳಕ.
ಇಲ್ಲ, ನೀನ್ ಭಜನಾ ಕೇಳ ಹತ್ತಿದ್ದೆ ಮಾಮ. ಸಾಕ್ ಭಜನಾ ಆಟ, ಬಾ. ನಮ್ಮಪ್ಪನ್ ದಿಂಡು ಬರಾತೈತಿ, ಮತ್ ನೀನ್ ಹೊದ್ಕೊಂಡ್ ಹೋಗಿ ನೀರ್ ದೀಟತಿ, ಬಾ.
ಯಾಕ ಯಾಕ ಸಕಾತಾನ ಭಜನಾ?
ನಡಿ ಹೋಗೋಣ.
ಏ, ಬೇಕು ಏನಟ?
ವಾಪಸ್ ಮತ್ತೆ ಎಬಸ್ತೀನಿ ಬಾ.
ವಾಪಸ್ ಬಂದಾಗ ಬರ್ತಾನ. ಟಾಟ.
ಈತ ಬಾ, ಅಲ್ಲೇ ಬರಾತೈತಿ ಹಿಂದ.
ಹಿಂಗ್ ಹೋಗೋಣ ಬಾ.
ಅಲ್ಲೇ ಬರಾತೈತಿ, ಇಲ್ಲೇ ಬಾ.
ಆ ಕಡೆ ಹೋಗೋಣ.
ಇಲ್ಲೇ ಬಾ.